ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದಿನ ಈ ತರಗತಿಯಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಗ್ರಾಮರ್ ಅಂದರೆ ಕನ್ನಡ ವ್ಯಾಕರಣ ವಿಷಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಗ್ರಾಮರ್ ಪ್ರಶ್ನೆಗಳನ್ನು ಇಂದಿನ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಪ್ರಶ್ನೆ ಹೀಗಿದೆ: ಹಣ್ಣುಗಳಲ್ಲಿ ಮಾವಿನ ಹಣ್ಣುಗಳೇ ಶ್ರೇಷ್ಠ. ಇಲ್ಲಿರುವ ಹಣ್ಣುಗಳಲ್ಲಿ ಎಂಬುದು ಡ್ಯಾಶ್ ವಿಭಕ್ತಿ ಪ್ರತ್ಯಯವಾಗಿದೆ. ಹಣ್ಣುಗಳಲ್ಲಿ ಮಾವಿನ ಹಣ್ಣುಗಳೇ ಶ್ರೇಷ್ಠ. ಇಲ್ಲಿರುವ ಹಣ್ಣುಗಳಲ್ಲಿ ಎಂಬುದು ಡ್ಯಾಶ್ ವಿಭಕ್ತಿ ಪ್ರತ್ಯಯವಾಗಿದೆ. ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಸಪ್ತಮಿ ವಿಭಕ್ತಿ, ಚತುರ್ಥಿ ವಿಭಕ್ತಿ. ಸೊ ಹಣ್ಣುಗಳಲ್ಲಿ ಅನ್ನುವುದರಲ್ಲಿ ಅಲ್ಲಿ ಅನ್ನುವಂತಹ ವಿಭಕ್ತಿ ಪ್ರತ್ಯಯವನ್ನು ನಾವು ಕಾಣ್ಬೋದು. ಸೊ ಅಲ್ಲಿ ಅನ್ನೋದು ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯವಾಗಿದೆ. ಅಲ್ಲಿ ಅನ್ನೋದು ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯವಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಮುಖಕ್ಕೆ ಮಂಗಳಾರತಿ ಎತ್ತು, ಇದಕ್ಕೆ ಸರಿ ಹೊಂದುವ ಅರ್ಥ ಡ್ಯಾಶ್. ಮುಖಕ್ಕೆ ಮಂಗಳಾರತಿ ಎತ್ತು, ಇದಕ್ಕೆ ಸರಿ ಹೊಂದುವ ಅರ್ಥ ಡ್ಯಾಶ್. ಗೌರವ ನೀಡು, ಆರತಿ ಮಾಡು, ಅವಮಾನ ಮಾಡು, ಸನ್ಮಾನ ಮಾಡು. ಸೊ ಮುಖಕ್ಕೆ ಮಂಗಳಾರತಿ ಎತ್ತು ಈ ನುಡಿಗಟ್ಟಿನ ಅರ್ಥ ಏನು ಅಂದರೆ ಅವಮಾನ ಮಾಡು. ಮುಖಕ್ಕೆ ಮಂಗಳಾರತಿ ಎತ್ತು ಅಂದರೆ ಅವಮಾನ ಮಾಡು. ನೆಕ್ಸ್ಟ್ ಪ್ರಶ್ನೆ, ಆಮಲಕ ಪದದ ಅರ್ಥ ಯಾವುದು? ಆಮಲಕ ಪದದ ಅರ್ಥ ಯಾವುದು? ಲೋಭ, ಖುಷಿ, ನೆರವು, ನಲ್ಲಿಕಾಯಿ. ಸೊ ಆಮಲಕ ಪದದ ಅರ್ಥ ನಲ್ಲಿಕಾಯಿ. ಆಮಲಕ ಅಂದರೆ ನೆಲ್ಲಿಕಾಯಿ. ನೆಕ್ಸ್ಟ್ ಪ್ರಶ್ನೆ, ದೇಹವೇ ದೇಗುಲ ಇಲ್ಲಿರುವ ಅಲಂಕಾರ ಯಾವುದು? ದೇಹವೇ ದೇಗುಲ ಇಲ್ಲಿರುವ ಅಲಂಕಾರ ಯಾವುದು? ಉಪಮಾ ಅಲಂಕಾರ, ರೂಪಕ ಅಲಂಕಾರ, ಶಬ್ದಾಲಂಕಾರ, ದೀಪಕ ಅಲಂಕಾರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ರೂಪಕ ಅಲಂಕಾರ. ದೇಹವೇ ದೇಗುಲ ಇಲ್ಲಿರುವ ಅಲಂಕಾರ ಯಾವುದು ಅಂದರೆ ರೂಪಕ ಅಲಂಕಾರ. ಸೊ ಇಲ್ಲಿ ಯಾವುದೇ ರೀತಿ ಹೋಲಿಕೆ ಕಂಡು ಬರುವುದಿಲ್ಲ, ಎರಡೂ ಒಂದೇ ಅಂತ ಹೇಳುವಂಥ ಅಲಂಕಾರಕ್ಕೆ ನಾವು ರೂಪಕ ಅಲಂಕಾರ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಮೊದಲು ರೂಪುಗೊಂಡ ರಗಳೆ ಯಾವುದು? ಮೊದಲು ರೂಪುಗೊಂಡ ರಗಳೆ ಯಾವುದು? ಉತ್ಸಾಹ ರಗಳೆ, ಮಂದಾನೀಲ ರಗಳೆ, ಸರಳ ರಗಳೆ, ಯಾವುದೂ ಅಲ್ಲ. ಸೊ ಮೊದಲು ರೂಪುಗೊಂಡ ರಗಳೆ ಯಾವುದು ಅಂದರೆ ಮಂದಾನೀಲ ರಗಳೆ. ಮೊದಲು ರೂಪುಗೊಂಡ ರಗಳೆ ಯಾವುದು ಅಂದರೆ ಮಂದಾನೀಲ ರಗಳೆ. ನೆಕ್ಸ್ಟ್ ಪ್ರಶ್ನೆ, ಗುರುಲಘು ನಡುವಿರೆ ಇದು ಯಾವ ಗಣ? ಗುರುಲಘು ನಡುವಿರೆ ಇದು ಯಾವ ಗಣ? ಮನಗಣ, ಜರಗಣ, ಭಯಗಣ, ಸತಗಣ. ಸೊ ಗುರುಲಘು ಮೂರಿರೆ ಅದನ್ನು ಮಣಗಣ ಅಂತ ಹೇಳಿ ಕರಿತೀವಿ. ಗುರುಲಘು ಮೊದಲಲ್ಲಿ ಬರಲು ಅದು ಭಯಗಣ, ಗುರುಲಘು ನಡುವಲ್ಲಿ ಬರಲು ಅದು ಜರಗಣ, ಗುರುಲಘು ಕೊನೆಯಲ್ಲಿ ಬರಲು ಅದು ಸತಗಣ. ಸೊ ಹಾಗಾಗಿ ಗುರುಲಘು ನಡುವಿರೆ ಇದು ಯಾವ ಗಣ ಅಂದರೆ ಜರಗಣ. ನೆಕ್ಸ್ಟ್ ಪ್ರಶ್ನೆ, ಬೆಟ್ಟದಾವರೆ ಎಂಬುದು ಡ್ಯಾಶ್ ಸಂಧಿಯಾಗಿದೆ. ಬೆಟ್ಟದಾವರೆ ಎಂಬುದು ಡ್ಯಾಶ್ ಸಂಧಿಯಾಗಿದೆ. ಆಗಮ ಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ, ಲೋಪ ಸಂಧಿ. ಸೊ ಬೆಟ್ಟದಾವರೆ ಇದನ್ನು ಬಿಡಿಸಿ ಬರೆದಾಗ ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಸೊ ಇಲ್ಲಿ ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿರುವುದರಿಂದ ಇದನ್ನು ನಾವು ಆದೇಶ ಸಂಧಿ ಅಂಥೇಳಿ ಕರಿತೀವಿ. ಕ ಚ ಟ ತಪ್ಪಗಳಿಗೆ ಗ ಜ ಡ ದ ಬ ಆದೇಶವಾಗಿ ಬಂತು ಅಂದ್ರೆ ಅದನ್ನು ಆದೇಶ ಸಂಧಿ ಅಂಥೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಕಂದ ಪದ್ಯವೊಂದರಲ್ಲಿ ಒಟ್ಟು ಎಷ್ಟು ಮಾತ್ರೆಗಳು ಬರುತ್ತವೆ? ಕಂದ ಪದ್ಯವೊಂದರಲ್ಲಿ ಒಟ್ಟು ಎಷ್ಟು ಮಾತ್ರೆಗಳು ಬರುತ್ತವೆ? 65, 66, 64, 54. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 64. ಕಂದ ಪದ್ಯವೊಂದರಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂದರೆ 64. ನೆಕ್ಸ್ಟ್ ಪ್ರಶ್ನೆ, ಹೊತ್ತು ಬಂದಾಗ ಈ ಗಾದೆ ಮಾತು ಪೂರ್ಣಗೊಳಿಸಿ. ಹೊತ್ತ ಬಂದಾಗ ಈ ಗಾದೆ ಮಾತು ಪೂರ್ಣಗೊಳಿಸಿ. ಗೌಡನ ಕಾಲು ಹಿಡಿ, ಛತ್ರಿಗೆ ಕೈ ಹಿಡಿಯಬೇಕು, ಕತ್ತೆಯ ಕಾಲು ಹಿಡಿಯಬೇಕು, ಯಾವುದು ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕತ್ತೆಯ ಕಾಲು ಹಿಡಿಯಬೇಕು. ಹೊತ್ತು ಬಂದಾಗ ಕತ್ತೆ ಕಾಲು ಕೂಡ ಹಿಡಿಬೇಕು. ನೆಕ್ಸ್ಟ್ ಪ್ರಶ್ನೆ, ಸಿಂಹ ಎಂಬ ಪದದ ತದ್ಭವ ರೂಪ ಯಾವುದು? ಸಿಂಹ ಪದದ ತದ್ಭವ ರೂಪ ಯಾವುದು? ಸಿಂಧು, ಸಿಂಗಿ, ಸಿಂಗಳ, ಸಿಂಗ. ಸೊ ಸಿಂಹ ಪದದ ತದ್ಭವ ರೂಪ ಯಾವುದು ಅಂದರೆ ಸಿಂಗ, ಸಿಂಹ, ಸಿಂಘ. ಸೊ ನೆಕ್ಸ್ಟ್ ಪ್ರಶ್ನೆ, ಬಯಲಾಟ ಕಲಿಸುವವ, ಬಯಲಾಟ ಕಲಿಸುವವನು ಭಾಗವತ, ಭಾಗೀರಥ, ಮಾವುತ, ಮಹಾರಥಿ. ಸೊ ಬಯಲಾಟ ಕಲಿಸುವವ ಯಾರು ಅಂದರೆ ಭಾಗವತ. ಬಯಲಾಟ ಕಲಿಸುವವ ಭಾಗವತ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದ ಗುರುತಿಸಿ. ಈ ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದ ಯಾವುದೆಂದು ಗುರುತಿಸಬೇಕು. ಸೊ ಲಕಲಕ, ಹಂತ ಹಂತ, ಗುರು ಶಿಷ್ಯ, ದಡ ದಡ. ಈ ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹಂತ ಹಂತ. ದ್ವಿರುಕ್ತಿ ಅಂದರೆ ಒಂದೇ ಪದ ಎರಡು ಸಾರಿ ಬಳಕೆಯಲ್ಲಿ ಬಂತು ಅಂದರೆ ಅದನ್ನು ದ್ವಿರುಕ್ತಿ ಅಂತ ಹೇಳ್ತೀವಿ. ಸೊ ಇದು ಲಕ ಲಕ, ದಡ ದಡ ಅನ್ನೋದು ಇವು ಅನುಕರಣಾವ್ಯಯಗೆ ಉದಾಹರಣೆಯಾಗಿದೆ. ಇನ್ನು ಈ ಗುರು ಶಿಷ್ಯ ಅನ್ನೋದು ಇದು ಜೋಡಿ ಪದವಾಗಿದೆ. ಒಂದೇ ಪದ ಎರಡು ಸಾರಿ ಬಳಕೆ ಬಂತು ಅಂದರೆ ಅದನ್ನು ದ್ವಿರುಕ್ತಿ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಹಂತ ಹಂತ. ನೆಕ್ಸ್ಟ್ ಪ್ರಶ್ನೆ, ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಒಟ್ಟು ಎಷ್ಟು ಮೂಲಾಕ್ಷರಗಳಿವೆ? ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಒಟ್ಟು ಎಷ್ಟು ಮೂಲಾಕ್ಷರಗಳಿವೆ? 58, 57, 52, 47. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 47. ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಒಟ್ಟು 47 ಮೂಲಾಕ್ಷರಗಳಿವೆ. ಆದರೆ ಪ್ರೆಸೆಂಟ್ ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ಮೂಲಾಕ್ಷರಗಳ ಸಂಖ್ಯೆ ಎಷ್ಟು ಅಂದರೆ 49. ಪ್ರೆಸೆಂಟ್ ಮೂಲಾಕ್ಷರಗಳು ಎಷ್ಟು ಅಂದರೆ 49. ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಒಟ್ಟು ಎಷ್ಟು ಮೂಲಾಕ್ಷರಗಳಿವೆ ಅಂದರೆ 47. ನೆಕ್ಸ್ಟ್ ಪ್ರಶ್ನೆ, ಆದಿಪ್ರಾಸ ಅಕ್ಷರದ ಹಿಂದಿನ ಅಕ್ಷರವು ದೀರ್ಘ ಸ್ವರದಿಂದ ಕೂಡಿದ್ದರೆ ಈ ಕೆಳಗಿನ ಯಾವ ಪ್ರಮುಖ ಪ್ರಾಸವಾಗಿರುತ್ತದೆ? ಆದಿಪ್ರಾಸ ಅಕ್ಷರದ ಹಿಂದಿನ ಅಕ್ಷರವು ದೀರ್ಘ ಸ್ವರದಿಂದ ಕೂಡಿದ್ದರೆ ಈ ಕೆಳಗಿನ ಯಾವ ಪ್ರಮುಖ ಪ್ರಾಸವಾಗಿರುತ್ತದೆ? ಸಿಂಹಪ್ರಾಸ, ಗಜಪ್ರಾಸ, ವೃಷಭಪ್ರಾಸ, ಅಜಪ್ರಾಸ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಗಜಪ್ರಾಸ. ಆದಿಪ್ರಾಸ ಅಕ್ಷರದ ಹಿಂದಿನ ಅಕ್ಷರವು ದೀರ್ಘ ಸ್ವರದಿಂದ ಕೂಡಿದ್ದರೆ ಅದು ಗಜಪ್ರಾಸವಾಗಿರುತ್ತದೆ. ಸೊ ಇಲ್ಲಿ ನೋಡ್ಬೋದು, ಆದಿಪ್ರಾಸದಲ್ಲಿ ಒಟ್ಟು 6 ವಿಧಗಳನ್ನು ನೋಡ್ಬೋದು. ಆದಿಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವಸ್ವರವಾದರೆ ಅದು ಸಿಂಹಪ್ರಾಸ. ಆದಿಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘಸ್ವರ ಆದರೆ ಅದು ಗಜಪ್ರಾಸ. ಆದಿಪ್ರಾಸಾಕ್ಷರದ ಹಿಂದಿನ ಅಕ್ಷರ ಅನುಸ್ವಾರ ಆದರೆ ಅದು ವೃಷಭಪ್ರಾಸ. ಅದೇ ಆದಿಪ್ರಾಸದ ಹಿಂದಿನ ಅಕ್ಷರ ವಿಸರ್ಗವಾಗಿದ್ದರೆ ಅದನ್ನು ಅಜಪ್ರಾಸ ಅಂತ ಹೇಳಿ ಕರಿತೀವಿ. ಇನ್ನು ಪ್ರಾಸಾಕ್ಷರವೇ ಸಜಾತಿ ಒತ್ತಕ್ಷರ ಇತ್ತು ಅಂದ್ರೆ ಅದನ್ನು ಹಯಪ್ರಾಸ ಅಂತ ಹೇಳಿ ಕರಿತೀವಿ. ಪ್ರಾಸಾಕ್ಷರವೇ ವಿಜಾತಿ ಒತ್ತಕ್ಷರ ಇತ್ತು ಅಂದ್ರೆ ಅದನ್ನು ಶರಭಪ್ರಾಸ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗುಣವಾಚಕ ಯಾವುದು? ಈ ಕೆಳಗಿನವುಗಳಲ್ಲಿ ಗುಣವಾಚಕ ಯಾವುದು? ಕಪ್ಪು ಮೋಡ, ಕರ್ನಾಟಕ, ಅಪಧನ, ಸೂರ್ಯ. ಈ ಕೆಳಗಿನವುಗಳಲ್ಲಿ ಗುಣವಾಚಕ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಕಪ್ಪು ಮೋಡ. ಕಪ್ಪು ಮೋಡ ಅನ್ನೋದು ಗುಣವಾಚಕ ಪದವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ರೂಢನಾಮ ಯಾವುದು? ಈ ಕೆಳಗಿನವುಗಳಲ್ಲಿ ರೂಢನಾಮ ಯಾವುದು? ಕಾವೇರಿ, ಕುರುಡ, ಭೂಮಿ, ಕುಳ್ಳ. ಸೊ ಈ ಕೆಳಗಿನವುಗಳಲ್ಲಿ ರೂಢನಾಮ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಭೂಮಿ. ಯಾಕಂದರೆ ಭೂಮಿ ಅನ್ನೋದು ಇದು ರೂಢಿಯಿಂದ ಬಂದಂಥ ಪದವಾಗಿರುವುದರಿಂದ ಇದು ರೂಢನಾಮಕ್ಕೆ ಉದಾಹರಣೆಯಾಗಿದೆ. ಇನ್ನು ಕಾವೇರಿ ಅನ್ನೋದು ಇದು ಇಟ್ಟ ಹೆಸರಾಗಿದೆ, ಹಾಗಾಗಿ ಇದನ್ನು ಅಂಕಿತನಾಮ ಅಂಥೇಳಿ ಕರಿತೀವಿ. ಇನ್ನು ಕುರುಡ, ಕುಳ್ಳ ಅನ್ನೋದು ಇದು ವೃತ್ತಿಗೆ ಅನುಸಾರವಾಗಿ ಅಥವಾ ನ್ಯೂನತೆಗೆ ಅನುಸಾರವಾಗಿ ಕರೆಯಲ್ಪಡುವಂತಹ ಪದಗಳಾಗಿವೆ, ಹಾಗಾಗಿ ಇದನ್ನು ಅನ್ವರ್ಥಕ ನಾಮ ಅಂಥೇಳಿ ಕರಿತೀವಿ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಭೂಮಿ ಅನ್ನೋದು ರೂಢನಾಮಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಚತುರ್ಥಿ ವಿಭಕ್ತಿ ಪ್ರತ್ಯಯದಲ್ಲಿದೆ? ಈ ಕೆಳಗಿನವುಗಳಲ್ಲಿ ಯಾವುದು ಚತುರ್ಥಿ ವಿಭಕ್ತಿ ಪ್ರತ್ಯಯದಲ್ಲಿದೆ? ಹುಡುಗನಿಗೆ, ಬದುಕಿನಿಂದ, ಪೆಟ್ಟಿಗೆಯಲ್ಲಿ, ತನ್ನನ್ನು. ಸೊ ವಿಭಕ್ತಿ ಪ್ರತ್ಯಯ ಕೊಟ್ಟಾಗ ಇಲ್ಲಿ ಹುಡುಗನಿಗೆ ಅಂದಲ್ಲಿ ಹೀಗೆ ವಿಭಕ್ತಿ ಪ್ರತ್ಯಯವನ್ನು ನಾವು ನೋಡ್ಬೋದು. ಬದುಕಿನಿಂದ ಅಂದಲ್ಲಿ ಇಂದ ಅನ್ನುವಂಥ ವಿಭಕ್ತಿ ಪ್ರತ್ಯಯವನ್ನು ನೋಡ್ಬೋದು. ಪೆಟ್ಟಿಗೆ ಅಲ್ಲಿ ಅಂದಲ್ಲಿ ಅಲ್ಲಿ ಅನ್ನೋ ವಿಭಕ್ತಿ ಪ್ರತ್ಯಯವನ್ನು ನಾವು ನೋಡ್ಬೋದು. ತನ್ನನ್ನು ಅಂದಲ್ಲಿ ಊ ಅನ್ನುವಂಥ ವಿಭಕ್ತಿ ಪ್ರತ್ಯಯವನ್ನು ನಾವು ನೋಡ್ಬೋದು. ಹಾಗಾಗಿ ಚತುರ್ಥಿಗೆ ಸಂಬಂಧಪಟ್ಟಂಥ ವಿಭಕ್ತಿ ಪ್ರತ್ಯಯ ಯಾವುದು ಅಂದರೆ ಹೀಗೆ. ಚತುರ್ಥಿ ಅಂದರೆ ಗೆ, ಕೆ, ಹೀಗೆ ಬಂತು ಅಂದರೆ ಅದನ್ನು ನಾವು ಚತುರ್ಥಿ ವಿಭಕ್ತಿ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಇಂದ ಅನ್ನೋದು ಇದು ತೃತೀಯ ವಿಭಕ್ತಿ ಪ್ರತ್ಯಯವಾಗಿದೆ. ಅಲ್ಲಿ ಅನ್ನೋದು ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯವಾಗಿದೆ. ಊ ಅನ್ನೋದು ಇದು ಪ್ರಥಮ ವಿಭಕ್ತಿ ಪ್ರತ್ಯಯವಾಗಿದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಹುಡುಗನಿಗೆ. ಈ ಕೆಳಗಿನವುಗಳಲ್ಲಿ ಯಾವುದು ಚತುರ್ಥಿ ವಿಭಕ್ತಿ ಪ್ರತ್ಯಯದಲ್ಲಿದೆ ಅಂದರೆ ಹುಡುಗನಿಗೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯದಲ್ಲಿದೆ. ಇನ್ನು ಬದುಕಿನಿಂದ ಅನ್ನೋದು ತೃತೀಯ, ಪೆಟ್ಟಿಗೆಯಲ್ಲಿ ಅನ್ನೋದು ಸಪ್ತಮಿ, ತನ್ನನ್ನು ಅನ್ನಲ್ಲಿ ಪ್ರಥಮ. ಸೊ ನೆಕ್ಸ್ಟ್ ಪ್ರಶ್ನೆ, ನೋಡಿದರು ಇದನ್ನು ನಿಷೇಧಾರ್ಥದಲ್ಲಿ ಪ್ರಯೋಗಿಸಿದಾಗ, ನೋಡಿದರು ಇದನ್ನು ನಿಷೇಧಾರ್ಥದಲ್ಲಿ ಪ್ರಯೋಗಿಸಿದಾಗ ನೋಡುವರು, ನೋಡುತ್ತಾ ಇರುವರು, ನೋಡಲಿಲ್ಲ, ಯಾವುದು ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಲಿಲ್ಲ. ನಿಷೇಧಾರ್ಥಕ ಅಂದರೆ ಅಲ್ಲಿ ಕ್ರಿಯೆ ನಡೆದಿಲ್ಲ ಅನ್ನೋದನ್ನು ತೋರಿಸ್ಕೊಡ್ಬೇಕು. ಹಾಗಾಗಿ ನೋಡಿದರು ಇದನ್ನು ನಿಷೇಧಾರ್ಥದಲ್ಲಿ ಪ್ರಯೋಗಿಸಿದಾಗ ನೋಡಲಿಲ್ಲ ಅನ್ನೋದು ಸರಿಯಾದ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕಾಲಸೂಚಕ ಪ್ರತ್ಯಯ ಯಾವುದು? ಈ ಕೆಳಗಿನವುಗಳಲ್ಲಿ ಕಾಲಸೂಚಕ ಪ್ರತ್ಯಯ ಯಾವುದು? ಹೋಗು, ಉತ್ತ, ತಾನೆ, ಹೋಗುತ್ತಾನೆ. ಸೊ ಈ ಕೆಳಗಿನವುಗಳಲ್ಲಿ ಕಾಲಸೂಚಕ ಪ್ರತ್ಯಯ ಯಾವುದು ಅಂದರೆ ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯವಾಗಿದೆ. ಹೋಗುತ್ತಾನೆ ಅನ್ನೋದನ್ನು ಬಿಡಿಸಿ ಬರೆದಾಗ ಹೋಗು ಅಧಿಕ್ ಉತ್ತ ಅಧಿಕ್ ತಾನೆ ಅನ್ನೋದು ಆಗುತ್ತೆ. ಸೊ ಉತ್ತ ಅನ್ನೋದು ಇದು ಕಾಲಸೂಚಕ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಧಾತುಪದ ಯಾವುದು? ಈ ಕೆಳಗಿನವುಗಳಲ್ಲಿ ಧಾತುಪದ ಯಾವುದು? ಓದು, ಉತ್ತ, ತಾನೆ, ತಾಳೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಓದು. ಈ ಕೆಳಗಿನವುಗಳಲ್ಲಿ ಧಾತುಪದ ಯಾವುದು ಅಂದರೆ ಓದು. ಓದುತ್ತಾನೆ ಅಥವಾ ಓದುತ್ತಾಳೆ ಅನ್ನುವ ಪದದಲ್ಲಿರುವಂತಹ ಧಾತು ಯಾವುದು ಅಂದರೆ ಓದು. ಸೊ ನೆಕ್ಸ್ಟ್ ಪ್ರಶ್ನೆ, ಲಕ್ಷ್ಮಿ ಒಲೆಯಿತು ಇದು, ಲಕ್ಷ್ಮಿ ಒಲೆಯಿತು ಇದು ನಿತ್ಯ ನಪುಂಸಕಲಿಂಗ, ನಪುಂಸಕಲಿಂಗ, ಪೂನಪುಂಸಕಲಿಂಗ, ಸ್ತ್ರೀಲಿಂಗ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ನಪುಂಸಕಲಿಂಗ. ಲಕ್ಷ್ಮಿ ಒಲೆಯಿತು ಇದು ದೇವರಿಗೆ ಸಂಬಂಧಪಟ್ಟಿರುವಂತೆ ಇದು ನಪುಂಸಕಲಿಂಗಕ್ಕೆ ಉದಾಹರಣೆಯಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಮರದ ದೆಸೆಯಿಂದ ಹಣ್ಣು ಉದುರಿತು. ಮರದ ದೆಸೆಯಿಂದ ಹಣ್ಣು ಉದುರಿತು, ಮರದಿಂದ ಹಣ್ಣು ಉದುರಿತು, ಇದರಲ್ಲಿ ಯಾವ ವಿಭಕ್ತಿ ಪಲ್ಲಟವಾಗಿದೆ? ಸೊ ಮರದ ದೆಸೆಯಿಂದ ಹಣ್ಣು ಉದುರಿತು, ಮರದಿಂದ ಹಣ್ಣು ಉದುರಿತು, ಇದರಲ್ಲಿ ಯಾವ ವಿಭಕ್ತಿ ಪಲ್ಲಟವಾಗಿದೆ? ಸೊ ಮರದ ದೆಸೆಯಿಂದ ಅನ್ನೋದು ಇದು ಪಂಚಮಿ ವಿಭಕ್ತಿ. ಈ ಪಂಚಮಿ ವಿಭಕ್ತಿಯಿಂದ ಮರದಿಂದ ಹಣ್ಣು ಉದುರಿತು, ಇಂದ ಅನ್ನೋದು ಇದು ತೃತೀಯ ವಿಭಕ್ತಿಯಾಗಿದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪಂಚಮಿ ಮತ್ತು ತೃತೀಯ. ಇದರಲ್ಲಿ ಯಾವ ವಿಭಕ್ತಿ ಪಲ್ಲಟವಾಗಿದೆ ಅಂದರೆ ಪಂಚಮಿಯಿಂದ ತೃತೀಯ ವಿಭಕ್ತಿಗೆ ಸ್ಥಾನ ಪಲ್ಲಟವಾಗಿದೆ. ಆಯಿತು ಇಂದಿನ ತರಗತಿ. ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟ್ ಈ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಹಾಗೂ ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನನಗೆ ನಿಮ್ಮಿಂದ ಒಂದು ಒಳ್ಳೆಯ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ನಾ ಇನ್ನೂ ಹಲವಾರು ವೀಡಿಯೋಸ್ಗಳನ್ನು ಮಾಡೋದಕ್ಕೆ ನಿಮ್ಮಿಂದ ನನಗೆ ಸ್ಫೂರ್ತಿ ಸಿಕ್ಕಂಗಾಗುತ್ತೆ. ಸೊ ಪ್ಲೀಸ್ ಇಷ್ಟವಾದರೆ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಇಲ್ಲಿಯವರೆಗೂ ನನ್ನ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ thank you so much.